ಬಾ. ಏ, ನಾ ಏನ್ ಮಾಡಿದೆ? ನನಗೆ ಕೊಳ್ಳಕ್ಕೆ.
ನಾ ಜಿಂದ ಇರ್ಲಕ್ಕಾಗಿ ನೀ ಇನ್ನೊಂದ್ ಮದಿ ಮಾಡ್ಕೋತಿ.
ಎಲ್ಲೇ ಯಾರಿಗೆ ಮಾಡ್ಕೊಂಡ್ ನಿನ್ ಮುಂದೆ ತಲ್ಲಿ?
ರಾತ್ರಿ ನನ್ ಕನ್ಸಿನ ಮಾಡ್ಕೊಂಡಿಲ್ಲ ನೀನು? ಕನ್ಸಿನಾಗೆ ಒಟ್ ಖುಷಿ ಇದ್ದಂದ್ರ ನೀ ಖರೆ ಖರೆ ಎಟ್ ಖುಷಿ ಇರ್ತಿ. ಮದಿ ಮಾಡ್ಕೊಂಬದಾರ ದೂರು. ಇನ್ನೊಂದ್ಸರಿ ನನ್ ಕನ್ಸಿನಾಗ ಯಾರ್ದಾರ ಮದಿಗ್ ಬಿ ಹೋಗಿ ನೀನು ಜಿಂದನೇ ಇಕ್ಕಲ್ ನಾ. ಮತ್ ಕೊಂಡ್ ಬಂದಿದಲ್ಲ ಹುಚ್ಚಿನಿ.
ಏಯ್, ನಾವು ನನ್ಗೇನ್ ಕುಡ್ಕೆ ತಿಳಿದಿದಿ? ನಿನಗರ ಗೊತ್ತದಲ್ಲ, ನಾ ಕೊಂಡ ಅಂದ್ರ ಹತ್ತೆತ್ತ ಓಡಾಡ್ತೆ. ಸೀದಾ ನಮ್ಮನೆಗೆ ಹೆಂಗ್ ಬರ್ತೀನಿ ನಾನು? ಗೊತ್ತಾಗಲ್ದ?
ಕೊಂಡಿಲ್ ನೀನು?
ಇಲ್ಲ.
ಬಾ ಒಳಗ್ ಬಾ. ಏನದ ಇದು? ಹಲೋ ಮಮ್ಮಿ, ಹೊಂಟ್ರಿ? ಹಾ, ಬರ್ ಬರ್, ಆರಾಮ್ ಸರಿ ಬರ್ರ. ನಂಗೆ ಬರೋ ಟೈಮಿಗೆ ತಿಲ್ಲಕ್ ಪಪ್ಸ್ ತಗೊಂಡ್ ಬರ್ರ. ಹಾ, ಇವ್ರಿಗೆ ಬಿ ಕೇಳ್ತೇನೆ ನಿಂದ್ರ ಮತ್ತೆ. ರೀ.
ಏನು?
ನಮ್ಮ ಮಮ್ಮಿಯಾರ ಹೊಂಟ್ರ ಅಂತ ಏನ್ರ ತಾ ಅಂತೀರ ನಿಮಗ್ ಬಿ?
ಏನ್ ಬೇಡ ಅಂತ, ಸಾಧ್ಯ ಆದ್ರೆ ತಂದು ಕೊಟ್ಟಿಂದ ವಾಪಸ್ ಹೋಯ್ ಅಂತ. ಚಪ್ಪಲ್ ಬಸಬ. ನಮಸ್ಕಾರ ಸಾಬ್ರೆ. ಸಾಬ್ರೆ, ನೋಡ್ರಿ, ಇವು ನೋಡ್ತೀರಾ? ಅಕ್ಕ, ಇದು ಲೇಟೆಸ್ಟ್ ಆಗ ನೋಡಿ ಸರ್, ಮಸ್ತ್ ಬಂದದ. ಈಗ ಸದ್ಯಕ್ಕೆ ಬಾಟದಾಗ ಎಲ್ಲಕ್ಕಿಂತ ಹೆಚ್ಚಿಗೆ ಇದೇ ಮಾರ್ಲತ್ತ ಸರ್.
ಏನದ ರೇಟ್?
ಇದು 1800 ಸರ್.
ಇದ್ರ 900 ರೂಪಾಯಿ ಬರ್ತದ.
ಇದು 900, ಇದು 900 ಸರ್.
ಎರಡು ಸೇರಿ ಒಂದ್ ರೇಟ್ ಇರ್ತದ. ಹಿಂಗ್ ಮಾಡಿ ಬಾಟ ಮಾಲಕ ಏಟ್ ಸಾವ್ಕಾರ ಮಾಡಲ್ತಿ ಮಾಲ ಮಾಡಿದಾನೆ.
ಏನಪ್ಪ, ಎಲ್ಲಿಗ?
ಜರ ಅಂಗಿ ಪ್ಯಾಂಟ್ ತರ್ಲಕ್ ಮಾಡಿದೆ.
ಅಯ್ಯೋ, ನಂಗೆ ಬಿ ಸೀರೆ ನೋಡೋ, ಎಲ್ಲ ಹಳೆ ಹಳೆ ಆಗ್ಯಾವ. ನಂಗೊಂದ್ ನಾಲ್ಕು ಸೀರೆ ತಗೊಂಡ್ ಬಾ.
ಆಯ್ತಾಯ್ತು, ತರ್ತೇ ತಗೋ.
ನೀವೇನೋ?
ಅದೇ ನಿಂಗೆ ಹೇಳ್ದಲ್ಲ, ಅಂಗಿ ಪ್ಯಾಂಟ್ ತರ್ಲಕ್ ಮಾಡಿದ್ದೆ ಅಂತ. ನಾನು ತೆಕ್ಕೊಂಡೆ, ನೀನ್ ನೀ ತೆಕ್ಕೊಂಡ್ ಬಾ.
ರಾಗೆ ಇದೇನೋ ಮೆಸೇಜ್ ಬಂದ ನೋಡು.
ಈಗ ಗೊತ್ತು ಮಾಲ್ ಹೊಡ್ಯಾರಂತ ನಮ್ಮ ಅವನ ಹಾಕೊಂಡು ರೊಕ್ಕ ತೆಕ್ಕೊಂಡ್ ಬಂದ ಗೊತ್ತೈತೇನಪ್ಪ. ಈಗ ಹ್ಯಾಂಗೆ ಮಾಡಬೇಕು?
ಏ, ಏನದ ನೋಡ್ರದು.
ಇದು ನಿಂದು ಜಿಯೋ ಫೋನ್ ಅದಲ್ಲ, ರೀಚಾರ್ಜ್ ಆಗಿದೆ ಅಂತ ರೀಚಾರ್ಜ್ ಮಾಡ್ಕೊರಂತ ಬಂದು.
ಹಾ, ಅವಂದ್ ಏರ್ಟೆಲ್ ಅದ ಸಿಮ್, ಜಿಯೋದ್ ಹೆಂಗ್ ಮೆಸೇಜ್ ಬರ್ತದಕ್ಕ? ಯಾವ ನಿಮ್ ಗೃಹಲಕ್ಷ್ಮಿ ರೊಕ್ಕ ಬಂದಿರ್ಬೇಕ್ ನೋಡ್ರಿ, ಅದ್ರದ್ದು ಇರ್ಬೇಕು ಮೆಸೇಜ್.
ತುಜಾಕ್ ಯಾವಿಸು.